ಪುಟ್ಟಿ, ಈ ಜೀವನ ಅನ್ನೋದು ಒಂಥರ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ ಕಣೆ. ನಿನ್ನೆ ಅನ್ನೋದು ಮುಗ್ದೋಯ್ತು, ಇವತ್ತು ಅನ್ನೋದು ನಡೀತಾ ಇದೆ. ನಾಳೆ ನಾವಿರ್ತೀವೋ ಇರಲ್ವೋ ಗೊತ್ತಿಲ್ಲ. ಇರೋ ತನಕ ಖುಷಿಯಾಗಿರ್ಬೇಕು ಕಣೆ.
ಎಣ್ಣೆ ಹೊಡಿಯಕ್ ಕಾಸ್ ಬೇಕೇನ್ರಿ? ತಗೋ, ಎಣ್ಣೆ ಹೊಡ್ಕೊ ಬರೋಗು.
ಸುಮತಿ ಸುಮತಿ ಶ್ರೀಮತಿ ಆರು.
ಎಟ್ಟು ರೊಕ್ಕ ರೂಪಾಯಿ ಬಂಗಾರ ಇದ್ದು ಒಯ್ದೇನು ಸುಡ್ತೀರೇನ ತೊಗೊಂಡಿ ಅವಕ್ಕ ಒಯ್ದು ನಡಮಾಧ್ಯಾನದಾಗ ಇಡ್ಲಿ. ಅತ್ತೇನತ್ಯ ನೀನ ತಿರ್ಗೇಸಿ I P L ಮುಗೀತು, ಟಿ ಟ್ವೆಂಟಿ ಮುಗೀತು, ಅಪ್ಪ ಗೆದ್ಕೊಂಬಂದ್ರ ಇನ್ನ ಈ ಅಂಬಾನಿ ಮಗನ್ ಲಗ್ನ ಆಗವಲ್ದು. ಪ್ರೀ ವೆಡ್ಡಿಂಗ್ ಆತನ ಮುದುಕಾಗತ್ತಾನ ತಾಯಿ. ನಮ್ಮ ಕರ್ನಾಟಕದಾಗ ಹುಡುಗರಿಗೆ ಹೆಣ್ಣು ಸಿಗಲಾರ ಬಟ್ಟಿಗೆ ಅಳ್ಳಾಕತ್ತಾವ. ಇಡ್ತಾನ ಇಂಥ ಚಂದ ಹುಡುಗಿ ಏನಾರ ಸಿಕ್ಕಿದ್ರ ನಮ್ಮ ಅಣ್ಣ ಕುಬಸ್ ರೆಡಿ ಆತಿತ್ತು. ಓ ಬಾವ ನೀವು ನನಗ ಬಳೆ ತೊಡಿಸು, ಅಕ್ಕ ನೀ ಹೂ ಮುಡಿಸು, ಏನ್ರಿ ಸರಿನಾ ಸಿಂಹಾದ್ರಿ ಕುಲದ ಹಾಡು ಬಂದು ತಿರ್ಗೇಶ್ ಕುಬ್ಸ ಮಾಡ್ಕೊಂಡ್ ಸ್ಟೇಟಸ್ ಹಾಕ್ತಿರ್ರಿ ನಮ್ಮ ಕಡಿ. ಮತ್ತೇನತ್ತೀರ ಕಡೆ?
ಯಾಕಕ್ಕ, ಯಾರ್ದ ಏನಾಗೈತಿ?
ಹೋಲ್ ಬೇಡವ, ಊರ್ ಚಿಂತೆ ಮಾಡಿ ಮುಲ್ಲ ಸ್ವರ್ಗದತ್ತ ನಮಗೆ ಕದೆಲ್ಲ ಖರೀನಿ.
ಅರ್ಧ ಗಂಟೆಯಿಂದ ನಾಯಿ ತರ ಮಾತಾಡ್ತಾ ಇದ್ದೀನಿ, ಹಿಂಗ್ ಸುಮ್ನೆ ಕುತ್ಕೊಂಡ್ರೆ ಏನ್ ಅರ್ಥ?
ಆ ನಾಯಿ ಭಾಷೆ ಅರ್ಥ ಆಗ್ಲಿಲ್ಲ ಅಂತ ಅರ್ಥ.
ನಮ್ಮ ನಾಚಿಕೆಗೆ ಎಲ್ರಪ್ಪ ಬೆಲೆ ಐತಿ ಗಂಡಸರಾಗ್ ಹುಟ್ಟಿ.
ನೀನು ನೀರ್ ಬಿಲ್ ಕಟ್ಟಲ್ಲ, ಕರೆಂಟ್ ಬಿಲ್ ಕಟ್ಟಲ್ಲ, ಡಿಶ್ ಬಿಲ್ ಕಟ್ಟಲ್ಲ, ಎಲ್ಲ ನಾನೇ ಕಟ್ಟಿದ್ರು ಬೇಕಾದಾಗ ನಂಗೆ ಟಿವಿ ರಿಮೋಟ್ ಮಾತ್ರ ಕೊಡಲ್ಲ.
ಯಾರ್ ಕಟ್ಟಿದ್ರು?
ನಾನೇ.
ಹಾಗಿದ್ಮೇಲೆ ಅದು ಎಲ್ಲ ನೀವೇ ಕಟ್ಬೇಕು. ಪಕ್ಕದ ಮನೆಯವನು ಎದುರುಗಡೆ ಮನೆಯವ್ರು ಕಟ್ಟಿದ್ರೆ ನೋಡಕ್ಕೆ ಅಸಹ್ಯವಾಗಿರುತ್ತೆ.
ನಿಮ್ಮ ಹೆಸರು?
ನಾನೇತಕ್ಕೆ ನಿನಗೇಳಲಿ, ನಿನ್ನ ಮೈಯ ತುಂಬ ಕಣ್ಣೀರು.
ನಿಮ್ಮ ಊರು?
ನಾನೇತಕ್ಕೆ ನಿನಗೇಳಲಿ, ನಿನ್ನ ಮೈಯ ತುಂಬ ಕಣ್ಣೀರು.
ಅನ್ನಂಗೆ ನೀವಿಲ್ಲಿ?
ನಾನೇತಕ್ಕೆ ನಿನಗೇಳಲಿ, ನಿನ್ನ ಮೈಯ ತುಂಬ ಕಣ್ಣೀರು.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹಶ್ವಾದಾಗ ಅನ್ನ ಸಿಗಬೇಕು, ದಾಹ ಆದಾಗ ನೀರು ಸಿಗಬೇಕು. ಹಾಗೆಯೇ ನಮಗೇನಾದರೂ ಬೇಕು ಅಂತಂದಾಗ ನಮ್ಮ ಮನೆಯವ್ರು ಕೊಡಿಸ್ಬೇಕು. ಯಾವಾಗ ಏನು ಕೇಳಿದ್ರು ಏನು ಕೊಡಿಸಲ್ಲ ಅಂತಾರೆ. ಕಂಜೂಸು ಜುಗ್ಗ ನನ್ನ ಗಂಡ.
ರೀ, ಟಿವಿನಲ್ಲಿ ಡಮ್ ಡಮ್ ಗುರುಜಿ ಏನ್ ಹೇಳಿದ್ರು ಗೊತ್ತಾ? ಹೆಂಡತಿ ಕಾಲೊತ್ತಿದ್ರೆ ಅದೃಷ್ಟ ತಾನಾಗೆ ಹುಡ್ಕೊಂಡ್ ಬರುತ್ತಂತೆ. ಒಂದ್ಸತಿ ಟ್ರೈ ಮಾಡ್ರಿ.
ನನ್ ಮದ್ವೆ ಆಗಿ ಐದು ವರ್ಷ ಆಯ್ತು. ಮನೆ ಬಾಡಿಗೆ ಕಟ್ಟಿ ಎರಡು ತಿಂಗಳಾಯ್ತು. ನನ್ ಗಂಡನ ಚಡ್ಡಿ ಹರಿದೋಗಿ ಮೂರು ತಿಂಗಳಾಯ್ತು. ಇವತ್ತು ನನ್ ಗಂಡ ಕೇಳ್ತಾನೆ, ನಿಮ್ಮಮ್ಮ ವರದಕ್ಷಿಣೆ ಕೊಟ್ಟಿಲ್ಲ ಅಂತ.
ಇಕ್ಕಿ ಯಾಕೆ ಹಚ್ಚದ್ಲೇವ ನಮ್ಮ ನೆಗೆಣಿ ಈಗ? ಊರ್ದ ಕೆಲಸ ಬಿದ್ದದ ನಮಗೆ ಒಂದರಿ. ಹಲೋ, ಹ್ಞೂ ಆರಾಮ ನೀ? ಹ್ಞೂ ಇಲ್ಲ ಏನ ಕೆಲಸ ಅದ. ಆ ಪಿಕ್ಚರ್ಕ ಹೋಗಿ ಬರ್ರಿ ಅವ್ವ. ಹ್ಞೂ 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 ಹೋರವ ಪಿಕ್ಚರ್ ನೋಡ್ರಿ, ಪಾರ್ಲರ್ ಕೋರಿ, ಎಲ್ಲ ಮಾಡ್ರಿವ. ಯಾರ್ಯಾರು ಹೊಂಟೀರಿ? ಹ್ಞೂ ಹ್ಞೂ ಹೋರಿ ಹೋರಿ ಹೋಗಿ ಬರ್ರಿ, ಬೆಸ್ಟ್ ಆಫ್ ಲಕ್. ಗಂಡನು ಕೂಡ ಪಿಕ್ಚರ್ ಕೊಂಟ ದಿಮಾಕ್ ಮಾಡ್ಕೊತ ಹೇಳ್ತಾರ್ರಿ, ನಮ್ಮ ಹೊಟ್ಟೆ ಉರಿಸ್ತಾರ ನೋಡ್ರಿ. ಹೆಂಗೆ ಮಾಡೋದು ಈಗ? ಇಂದ್ರ ನನ್ನ ಗಂಡನ ಫೋನ್ ಬತ್ತು. ಹಲ, ಇವು ಸಂಜಿಗೆ ಬರ್ರಿ, ನಿಮ್ಗೆ ಅದ ಮನಿಗೆ. ಆ ಇಡ್ರಿ. ಏ ಹುಡುಗಿಯರಿ, ಇವು ಒಟ್ಟ ಗಂಡ ಮಕ್ಳಿಗೆ ನಂಬಕ್ಕೆ ಹೋಗ್ಬೇಡ್ರಿ. ಲಗ್ನ ಮಾಡ್ಕೊಂಡು ಇವಕ್ಕೆ ಪ್ರೀತಿ ಮಾಡಲ್ಲ, ಪ್ರೀತಿ ಮಾಡ್ಕೊಂಡು ಇವಕ್ಕೆ ಲಗ್ನ ಮಾಡ್ಕೊಳಲ್ಲ, ಚಟ್ಟಿಲಿ ಉತ್ತರದು ಖರೀನಿ.
ಮೌ, ಸಾಲ ತಗೊಂಡು ಎಷ್ಟು ದಿನ ಆಯ್ತು ನಮ್ಮ ಸಂಘದಲ್ಲಿ, ಕಟ್ಟುಕಿಲ್ವೇನಮ್ಮ ನೀನು?
ಯಾಕ್ರೋ?
ಯಾಕ್ರೋ ಅಂದ್ರೆ ಸಾಲ ಕಟ್ಟು ಮೊದ್ಲು. ಹಾ.
ಹಲೋ ಹಲೋ, ಇವನು ಮನೆ ಒಳಗ್ ಬಂದಾನೆ ಹೊಡಿಯಕ್ಕೆ.
ಮೌ, ನಾನೆಲ್ಲಿ ನಿನ್ ಕೊಡಿಯಕ್ ಬಂದೆ? ನೋಡಿಲ್ಲಿ ಕ್ಯಾಮ್ರಾ ಐತೆ, ವಿಡಿಯೋ ಮಾಡ್ತಾ ಇದ್ದೀನಿ, ನಾನು ಈಚೆಗಡೆನೆ ನಿಂತಿದ್ದೀನಿ.
ಅಯ್ಯೋ ದೇವ್ರೇ, ಅಯ್ಯೋ
ಅಯ್ಯಪ್ಪ, ದೇವ್ರು ಬಂದ್ಬಿಡ್ತೆ.
ಯಾವ ದೇವ್ರು?
ನಿಮ್ ನೋಡ್ತೀನಿ ನಾನು.
ಸಾಲ ಕೇಳ್ಬೇಕಾದ್ರೆ ನೀವೇ ದೇವ್ರು ಅಂತೀರಿ, ಈಗ ನೀವೇ ದೇವ್ರು ಬರ್ಸ್ಕೊಬಿಟ್ಟಿರ ಮೈ ಮೇಲೆ.